ಬಾಂಗ್ಲಾ ಮಾಜಿ ಪ್ರಧಾನಿ ಶೇಖ್ ಹಸೀನಾಗೆ ಗಲ್ಲು ಶಿಕ್ಷೆಯನ್ನ ವಿಧಿಸಲಾಗಿದೆ. ಐಸಿಟಿ ಕೋರ್ಟ್ನಿಂದ ಮಹತ್ವದ ತೀರ್ಪು ಬಂದಿರುವುದು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಾಂಗ್ಲಾ ಹಿಂಸಾಚಾರದಲ್ಲಿ Sheikh Hasina ಅಪರಾಧಿ ಅಂತ ಕೋರ್ಟ್ ತೀರ್ಪನ್ನಿತ್ತಿದೆ. ಗಲ್ಲು ಶಿಕ್ಷೆಯನ್ನ ವಿಧಿಸಲಾಗಿದೆ ಶೇಖ್ ಹಸೀನಾಗೆ. ಜೂನ್ನಲ್ಲಿ ಆರಂಭವಾದಂತಹ ಒಂದು ಹೋರಾಟ ಹಿಂಸಾ ರೂಪವನ್ನು ಪಡೆದುಕೊಳ್ಳುತ್ತೆ. ಸಾಕಷ್ಟು ಮಂದಿ ಬಲಿಯಾಗ್ತಾರೆ. ಸರ್ಕಾರ ಮತ್ತು Sheikh Hasina ಅವರ ಒಂದಷ್ಟು ತಪ್ಪು ನಿರ್ಧಾರಗಳು ಈ ಒಂದು ಪ್ರತಿಭಟನೆ ಹಿಂಸಾ ರೂಪಕ್ಕೆ ತಿರುಗೋದಕ್ಕೆ ಕಾರಣವಾಗುತ್ತೆ. ವಿದ್ಯಾರ್ಥಿ ಚಳುವಳಿಯಲ್ಲಿ ಬಾಂಗ್ಲಾದಲ್ಲಿ ಸಾವಿರದ ನಾನ್ನೂರು ಮಂದಿ ಸಾವನ್ನಪ್ತಾರೆ. ಆಗಸ್ಟ್ ಐದರಂದು ರಾಜೀನಾಮೆಯನ್ನು ಕೊಟ್ಟು ಭಾರತಕ್ಕೆ ಹಸೀನಾ ಬರ್ತಾರೆ.
যদি আপনাদেরকে বলি যে আজকের এই এই কোর্টের যে প্রাঙ্গণটি দেখছেন আপনারা, দেখবেন পুলিশ বাহিনী, পুলিশ পুলিশ খুব সতর্ক অবস্থা।
ಇನ್ನು ಬಾಂಗ್ಲಾದ ಮಾಜಿ ಪ್ರಧಾನಿ ಶೇಖ್ ಹಸೀನಾಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಲಾಗಿದೆ. ತೀರ್ಪಿನ ನಂತರ Sheikh Hasina ಮೊದಲ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಜನರಿಂದ ಆಯ್ಕೆಯಾಗದ ಸರ್ಕಾರದಿಂದ ತೀರ್ಪು ನೀಡಿದ್ದಾರೆ. ಅಂತಾರಾಷ್ಟ್ರೀಯ ಅಪರಾಧಿಕ ನ್ಯಾಯಮಂಡಳಿಯಿಂದ ಪಕ್ಷಪಾತದ ತೀರ್ಪು ಅಂತ ಹೇಳಿ Sheikh Hasina ಮೊದಲ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಈ ತೀರ್ಪಿನಿಂದ ಬಾಂಗ್ಲಾ ಪ್ರಜೆಗಳನ್ನ ಮೂರ್ಖರನ್ನಾಗಿ ಮಾಡೋದಕ್ಕೆ ಆಗಲ್ಲ. ನನ್ನ ವಿರುದ್ಧ ಮಾಡಿರುವ ಎಲ್ಲ ಆರೋಪಗಳನ್ನ ನಾನು ನಿರಾಕರಿಸುತ್ತೇನೆ ಅಂತ ಹೇಳಿ ತೀರ್ಪಿನ ನಂತರದಲ್ಲಿ Sheikh Hasina ಮೊದಲ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಅವರು ಏನ್ ಹೇಳಬಹುದು ಅನ್ನೋ ಕುತೂಹಲ ಇತ್ತು. ಅವರು ಸದ್ಯಕ್ಕೆ ಬಾಂಗ್ಲಾದಲ್ಲಿಲ್ಲ, ವಿದೇಶದಲ್ಲಿ ಇದ್ದಾರೆ. ಇದೀಗ ಆ ತೀರ್ಪನ್ನ ನಾನು ಒಪ್ಪೋದಿಲ್ಲ, ಇದು ನಿಷ್ಪಕ್ಷಪಾತವಾದ ತೀರ್ಪಲ್ಲ, ನನ್ನ ಮೇಲೆ ಏನೆಲ್ಲ ಆರೋಪಗಳನ್ನ ಮಾಡಲಾಗಿದೆಯೋ ಅದೆಲ್ಲವೂ ಕೂಡ ಸುಳ್ಳು ಅಂತ ಹೇಳಿ Sheikh Hasina ಮೊದಲ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಗಲ್ಲು ಶಿಕ್ಷೆಗೆ ಸಂಬಂಧಪಟ್ಟಂತಹ ತೀರ್ಪಿನ ಬಗ್ಗೆ.